ಇದಕ್ಕೆ ಮೋಕ್ಷ ಯಾವಾಗಂತಂದ್ರೆ ಜಗ್ಗಟ್ಟು ಗಳಿಸಿಟ್ಟಿವಿ ಅಂತ ತಿಳ್ಕೊಂಡು ತೊಂಬಂದ ನಾ ಹಾಕಿದ್ರೆ ಮೋಕ್ಷ ಇಲ್ಲ. ಈ ನೋಡ್ರಿ, ನೀವು ಎಂತೆಂಥವು ತಮ್ಮ ತಮ್ಮ ಜೀವನ ಪಾವನ ಮಾಡ್ಕೋತಾವಂತಂದ್ರೆ ನಿಮಗೆಲ್ಲ ಗೊತ್ತೈತೆವ. ಏನು ಈ ಕಾಯಿಪಲ್ಲೆ ಅಂತ ತೊಂತಿಲ್ಲ, ಕಾಯಿಪಲ್ಲೆ ಕಾಯಿಪಲ್ಲೆದೊಳಗೆ ಕಾಯಿ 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 ಅಂತಕ್ಕಂಥ ಶಬ್ದಗಳು ಯಾವ ಬರ್ತಾವೆವ? ಯಾವ ಬರ್ತಾವ ತಂಗಿ? ಯಾವ್ರಿ? ಹ್ಞೂ, ಜೋರು ಹೇಳ್ರಿ. ಮತ್ತೆ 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 ಹೊಳೆ ಮಳೆ ಯಾವ ಬರಕತ್ತ ಅಲ್ಲ? ವಿಚಾರ ಮಾಡ್ರಿ. ಕುಂಬಳಕಾಯಿ ಅಂತೈತಿ, ಹಾಗಲಕಾಯಿ ಅಂತೈತಿ, ಹೀರಿಕಾಯಿ ಅಂತೈತಿ, ಮೆಣಸಿನ್ಕಾಯಿ ಅಂತೈತಿ, ಮುಂದೆ ಚೌಳಿಕಾಯಿ ಅಂತೈತಿ, ಮುಂದೆ ಬೆಂಡೆಕಾಯಿ ಅಂತೈತಿ, ಮುಂದೆ ಹಾಂ ಸೌತಿಕಾಯಿ ಅಂತೈತಿ, ಮುಂದೆ ಮುಂದೆ ಬದನೆಕಾಯಿ ಅಂತೈತಿ, ಮುಂದೆ ಎಲ್ಲಕ್ಕಿಂತ ಯಾವನೋ ನುಗ್ಗಿಕಾಯಿ ಅಂತ ನೋಡಿ, ಹೌದವ,
ಬದನೆಕಾಯಿ, ಬದನೆಕಾಯಿ, ನುಗ್ಗೆಕಾಯಿ, ನುಗ್ಗೆಕಾಯಿ, ನುಗ್ಗೆಕಾಯಿ.
ಭಾಳ ಜನ. ಮುಂದೆ ತೆಂಗಿನಕಾಯಿ ಅಂತೈತಲ್ಲ. ವಿಚಾರ ಮಾಡ್ರವ, ಅವು ಕಾಯಿ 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 ಕಾಯಿ, ಸೌತಿಕಾಯಿ, ಬದ್ನಿಕಾಯಿ, ಬೆಂಡೆಕಾಯಿ, ತೆಂಗಿನಕಾಯಿ, ಕಾಯಿ ಕಾಯಿ ಅಂದ್ರೆ ಭೂತಾಯಿ ಗರ್ಭದಿಂದ ಹುಟ್ಟಿ ಬಂದು ತಮ್ಮ ಜೀವನ ಸಾರ್ಥಕ ಮಾಡಿಕೊಂಡು ಬಿಡ್ತಾವ. ಎಂದೂ ಕೂಡ ತಮ್ಮ ಜೀವನ ವ್ಯರ್ಥ ಮಾಡ್ಕೋದಿಲ್ಲ. ಬದ್ನಿಕಾಯಿ ಅಂತಂದ್ರೆ ಯಾರು ಕೆಡಿಸ್ತಾರೆ? ಪಲ್ಯ ಮಾಡ್ಕೊಂಡು ಸ್ವೀಕಾರ ಮಾಡ್ತೀವಿ ಪ್ರಸಾದ ಅಂತೇಳಿ. ಇವು ಎಲ್ಲವನ್ನು ಕೂಡ ಸ್ವೀಕಾರ ಮಾಡ್ತೀವಲ್ಲ, ಹಂಗ ತೆಂಗಿನಕಾಯಿ ಐತೆ ಅಂತಂದ್ರವ ಎಲ್ಲವಕ್ಕೂ ಕೂಡ ಕಾಯಿ ಹೆಂಗ ಸಮರ್ಪಣೆಗೊಳ್ತಾವ, ಹಂಗ ಇದಕ್ಕೂ ಒಂದು ಹೆಸರಿಟ್ಟಾರೆವ. ಇದಕ್ಕೊಂದು ಹೆಸರು ಐತಿ. ಏನೈತ್ರಿ ಹೆಸರು? ಏನ್ರಿ? ಏ ನನ್ನ ಹೆಸರು ಸದಾನಂದ ಶಾಸ್ತ್ರಿ, ನನ್ನ ಹೆಸರು ಕಲ್ಲಪ್ಪ, ನನ್ನ ಹೆಸರು ಹಾಲವ್ವ ಅಲ್ಲ. ಇದ್ರೊಳಗ ಜೀವಾತ್ಮ ಇದ್ದಾಗ ಮಾತ್ರ ನಿನ್ನ ಹೆಸರು ಬರ್ತದೋ ತಮ್ಮ. ಇದ್ರೊಳಗಿನ ಜೀವಾತ್ಮ ಪಟ್ಟಂತ ಹಾರಿ ಹೋತಂದ್ರೆ ಇದಕ್ಕೊಂದು ಹೆಸರು ಕರೀತಾರೆ. ಏನಂತ? ಮಣ್ಣಿನ ಕಾಯ. ಎಲ್ಲಿಗೆ ಹೋತ್ರಿ? ಮಣ್ಣಿಗೆ ಹೋತ. ಇದಕ್ಕೂ ಒಂದು ಹೆಸರು ಕರೆದಾರ ಕಾಯ ಅಂತ ತಿಳ್ಕೊಂಡ. ಕಾಯಿ ಹೆಂಗ ಸಮರ್ಪಣೆಗೊಳ್ತದ ಹಂಗ ನಮ್ಮ ಜೀವನ ಕೂಡ ಸಮರ್ಪಣೆ ಆಗ್ಬೇಕಂತ ಎಲ್ಲಿ ಗುರುವಿನ ಪಾದದೊಳಗ ಕಾಯಿ ಸುಮ್ಮನೆ ತಗೊಂಡು ಹೋಗುದಿಲ್ಲ. ನಮ್ಮ ಹಿಂದಿನ ಹಿರಿಯರು ಎಷ್ಟು ಜಾಣ್ರು ಅಂತಂದ್ರ ನೋಡಿರ್ಬೇಕಾರೆ ನೀವು. ಯಾರ ಸರಿ ಹೋಗ್ಯಾರ ತೀರ್ಕೊಂಡ್ರ ಅಂತಂದ್ರೆ ಏನೇನು ಹೋಯ್ತೀರಿ ನೀವು ಈ ಕಡೆ? ಏನು ಹೋಯ್ತೀರಿ? ಕಾಯಿ, ವಿಭೂತಿ ಉಂಡಿ, ಉದಿನ ಕಡ್ಡಿ, ಕರ್ಪೂರ, ಹೂವಿನ ಮಾಲಿ, ಇವನ್ನೆಲ್ಲ ಒಯ್ತಿರಲ್ಲ. ಅದನ್ನ ಜೀವಂತಿದ್ದಾಗ ಒಯ್ರಿ. ಹಿಂಗ ಹೋದ ಮ್ಯಾಗ ಮನಿ ಮುಂದೆ ಹಲಿಗೆ ಬಾರಿಸ್ತಿರಲ್ಲ, ಜೀವಂತಿದ್ದಾಗ ಸುಮ್ಮನೆ ಹಂಗ ಕೈಯಾಗ ಒಂದು ಹಲಿಗೆ ಹಿಡ್ಕೊಂಡು ಮನಿ ಮುಂದೆ ಬಾರಿಸ್ತಾರೆ. ಲೇ, ನಾನು ಮನೆ ಮುಂದೆ ಯಾಕೆ ಹಲಿಗೆ ಬಾರಿಸಕತ್ತಿ? ನಮ್ಮ ಮನೆಗೆ ಯಾರು ಮುಂದೆ? ನಮ್ಮ ಜನಗಳ ತಲೆಯಾಗ ಯವ್ವ ಇದು ಎಷ್ಟು ಅದ್ಭುತ ಐತೆ ಅಂತಂದ್ರೆ ತಿಳ್ಕೊಳ್ಬೇಕು ನಾವೆಲ್ಲ.
ಸಿದ್ಧಾರೂಢನ ಜೋಳಿಗೆ ಊರು ತುಂಬ ಹೋಳಿಗೆ, ಸಿದ್ಧಾರೂಢನ ಅಂಗಾರ ಊರಿಗೆಲ್ಲ ಬಂಗಾರ, ಸಿದ್ಧಾರೂಢನ ಸಾರು ಉಂಡವರೆಲ್ಲ ಪಾರು, ಹುಬ್ಬಳ್ಳಿ ಎಂಬುದು ಕಲ್ಯಾಣ, ಸಿದ್ಧಾರೂಢನ ಬಸವಣ್ಣ ಅಂತ ತಿಳ್ಕೊಂಡ ನಮ್ಮ ಭಾಗದೊಳಗ ಹುಬ್ಬಳ್ಳಿ ಭಾಗಕ್ಕೆ ಬಂದ್ರಿ ಅಂತಂದ್ರೆ ಸಿದ್ಧಾರೂಢರು ಇರ್ಬೋದು, ಗರ್ಗದ ಮಡಿವಾಳಪ್ಪ ಇರ್ಬೋದು, ನವಲ್ಗುಂದ ನಾಗಲಿಂಗಪ್ಪ ಇರ್ಬೋದು, ಶರೀಫಜ್ಜ ಇರ್ಬೋದು, ಏಳ್ನೂರ ಎಪ್ಪತ್ತೈದು ವರ್ಷ ಬದುಕಿ ಹೋಗಿರ್ತಕ್ಕಂಥ ಹೊಸಳಿ ಬುದ್ಧೀಶ್ವರಾಜ ಇರ್ಬೋದು. ಸಮಕಾಲಿಗರು ಇವರೆಲ್ಲ, ಇವರೆಲ್ಲ ಸಮಕಾಲಿಗರು. ಸಿದ್ಧಾರೂಢರು ಶಾಸ್ತ್ರ ಹೇಳ್ತಿದ್ರಂತ, ನೀವೆಲ್ಲ ಹೆಂಗೆ ಕುಡಿರ್ಲ ಹಿಂಗೆ ಕುಡಿರ್ತಕ್ಕಂಥ ಜನ ನಮ್ಮ ಹಿರಿಯರು ಏನಂದಾರಂದ್ರೆ ಮೂರು ಜಾಗಕ್ಕೆ ಎಂದೂ ಕೂಡ ಬರಕೇಲಿ ಹೋಗ್ಬಾರ್ದಂತೇವ. ಮೂರು ಜಾಗಕ್ಕೆ ನೀವು ಕಡು ಬಡವರು ಅದ್ರಂದ್ರೂ ಕೂಡ ಕಡೆ ಕಾಲಕ್ಕೆ ಐದು ರೂಪಾಯ್ದು ಒಂದು ಬಿಸ್ಕಿಟ್ ಬಂಡಲ್ ತೊಗೊಂಡು ಹೋಗ್ಬೇಕಂತ. ಮೂರು ಜಾಗ ಮಾತ್ರ ಬರಕೇಲಿ ಎಂದು ಹೋಗ್ಬಾರ್ದು. ಯಾವ್ದು? ಒಂದು ಮಕ್ಕಳಿದ ಮನೆಗೆ, ಎರಡು ದೇವಸ್ಥಾನಕ್ಕೆ, ಮೂರು ಗುರುವಿನ ಸನ್ನಿಧಾನಕ್ಕೆ. ಯಾಕ ಮಕ್ಕಳಿದ್ದ ಮನೆ ನೀವು ಎಂಥ ಬಡವರದಂದ್ರೂ ಕೂಡ ಐದು ರೂಪಾಯಿ ಬಿಸ್ಕಿಟ್ ಬಂಡಲ್ ಯಾಕೆ ಹೋಗ್ಬೇಕಂದ್ರೆ ಮಕ್ಕಳಂದ್ರೆ ಎದ್ರ ಸಮಾನ ರೀ? ಎದ್ರ ಸಮಾನ? ಯಾರ ದೇವ್ರ ಸಮಾನ ಅಂತಾರ ನೋಡು. ದೇವ್ರ ಅಯ್ಯೋ ದೇವ ಅಲ್ಲ, ಎದ್ರ ಸಮಾನ ರೀ? ದೇವ್ರ ಸಮಾನ. ನೆನಪಿರ್ಲಿ, ದೇವರ ಸಮಾನ ಮಕ್ಕಳದವಂದ್ರೆ ಆ ಮನೆಗೆ ಹೋಗ್ಬೇಕನ್ನಂಗಿತ್ತಂದ್ರೆ ಬರೇ ಕೈಲಿ ಹೋಗ್ಬಾರ್ದಂತ. ಕಡೆ ಕಾಲಕ್ಕ ಐದು ರೂಪಾಯಿ ಬಿಸ್ಕಿಟ್ ಬಂಡಲ್ ತೊಗೊಂಡು ಹೋಗ್ಬೇಕಂತ. ಗುರುವಿನ ಸನ್ನಿಧಾನಕ್ಕೆ ಹೋಗ್ಬೇಕನ್ನಂಗಿತ್ತಂದ್ರೂ ಕೂಡ ನೀವು ವರ್ಷ ಗುತ್ಯಮ್ಮ ತಾಯಿಗೆ ಹೋಗ್ತೀರಿ. ನಿಮ್ಮ ಮನೆ ದೇವರಾಗಿರ್ತಕ್ಕಂಥ ಯಾವ ಬಸವಣ್ಣ ರೀ? ಕುರುಗೋಡಿ ಬಸವಣ್ಣ ಹೋಗ್ತೀರಿ. ಹಂಗ ಹೋಗಿ ಹಂಗ ಬರ್ತೀರ? ಮತ್ತೆ ಏನು ತೊಗೊಂಡು ಹೋಗ್ತೀರಿ? ಏನ್ರಿ ಕಾಯಕ್ಕೆ ತೊಗೊಂಡು ಹೋಗ್ತೀರಿ? ಏನಿಲ್ಲಪ್ಪ ಅದ್ರ ನೀವು ಹೆಣ್ಮಕ್ಳು ಎಷ್ಟು ಮಜಾ ಬೇವ ಹೇಳಕ್ಕವಲ್ಲ. ಈ ಮನ್ಯಾಗ ಇಡ್ಲಿ ಮಾಡಿದ ಚಟ್ನಿ ಮಾಡ್ಬೇಕಾಗಿರ್ತೈತೆ. ನೀವೇನ ಗಣಪತಿ ಆಗಿರ್ಬೋದು, ಗುತ್ತೆಮ್ಮ ತಾಯಿ ಓಡಿಸ್ಬೇಕಂತ ಓಡಿಸ್ಬೇಕನ್ನಂಗಿಲ್ಲ. ಸುಮ್ಮನೆ ಹಂಗೆ ಹೋದಂಗಾತ ಇಡ್ಲಿ ಚಟ್ನಿ ಆತ ಹೊಡ್ಕೊಂಡ್ ಬಂದ್ಬಿಡ್ದು ಒಟ್ಟದ. ಇಲ್ಲಿ ಹಂಗೇನಿಲ್ಲ, ಯಾಕೆ ಇನ್ನೂ ಎರಡು ದಿವಸ ನಿಮ್ಮೂರ ಬಾಳೆ ಮಾಡ್ಬೇಕಣ್ಣ. ಇಲ್ಲೆಲ್ಲ ಭಕ್ತಿವಂತರದೇರಿ ಅಲ್ಲ. ಕಾಯಿ ತಗೊಂಡು ಹೋಗಿ ಒಡಿಸ್ತಿರ್ಲಿವ, ಆ ಕಾಯಿ ಒಡಿಸುವಂಥ ಉದ್ದೇಶ ಏನು ಅಂತಂದ್ರೆ ಸಿದ್ಧಾರೂಢರು ಶಾಸ್ತ್ರ ಹೇಳ್ತಿದ್ರಂತ. ಲಕ್ಷ ಕೊಟ್ಟು ಕೇಳ್ರಿ, ಕಾಯಿ ಕಿಮ್ಮತ್ತು ಹೆಂಗದ. ಶಾಸ್ತ್ರ ಹೇಳುವಂಥ ಸಮಯದೊಳಗ ಇಷ್ಟ ಅಲ್ಲ, ನೀವು ಹೆಂಗ್ ಕೊಡ್ರಿ, ಹಿಂಗ ಹತ್ತಾರು ಸಾವಿರ ಜನ ಕೂಡಿತ್ತ. ಸಿದ್ಧಾರೂಢರು ಶಾಸ್ತ್ರ ಹೇಳ್ಬೇಕಾಗಿತ್ತಂದ್ರೆ ಯಾರು ಕೂಡ ಹಂಗ ಹೋಗಿದ್ದಿಲ್ಲ, ಎಲ್ಲರೂ ಕೂಡ ಎರಡೆರಡು ಕಾಯಿ ತಗೊಂಡು ಹೋಗಿದ್ರ. ಮತ್ತೆ ನಾಳಿಂದ ನೀವೆಲ್ಲರೂ ತಗೊಂಡ ಬಂದ್ಗಿಂದಿರಿ ತಂದ್ರು ಒಳ್ಳೇದು, ಅವನ ಆಶೀರ್ವಾದ ಆಗ್ತೈತಿ. ಸಿದ್ಧಾರೂಢರು ಶಾಸ್ತ್ರ ಹೇಳಕತ್ತಿದ್ರು. ಶಾಸ್ತ್ರ ಮುಗೀತು. ಹಿಂಗೆ ಶಾಸ್ತ್ರ ಹೇಳುವಂಥ ಸಂದರ್ಭದೊಳಗೆ ಶಿಶುನಾಳ್ ಶರೀಫಜ್ಜ ಬಂದಂತ ದಾರ್ಯಾಗ ಸಿದ್ಧಾರೂಢರು ನೋಡ್ಬೇಕಂತೇಳಿ ಎಲ್ಲರೂ ಪಾಳೆ ಹಚ್ಚಾರ, ಕೈಯ ಕಾಯಿ ಹಿಡ್ಕೊಂಡಾರ. ಹಿಂಗೆ ಹಿಡ್ಕೊಂಡಾಗ ಶರೀಫಜ್ಜಂದಲ್ಲೇ ತಮ್ಮ ಓಡಿ ಹೋಗಿ ಅರ್ಜೆಂಟ್ ಎರಡು ಕಾಯಿ ತೊಗೊಂಡು ಬಾ ಅಂದ. ಎರಡು ಕಾಯಿ ತೊಗೊಂಡು ಬಾ ಅಂದಾಗ ಸರಿ ಅಂತ ಹೇಳ್ಕೊಂಡು ಶಿಷ್ಯ ಓಡಿ ಹೋದ. ಎರಡು ಕಾಯಿ ತಗೊಂಡ, ಎರಡು ಕಾಯಿ ತಗೊಂಡು ಬಂದ ಹಿಂಗೆ ಕೊಟ್ಟ, ಯಪ್ಪ ತಗೋ ಅಂತೇಳಿ. ಶರೀಫಜ್ಜ ಎಲ್ಲರೂ ಹೆಂಗ ಪಾಳೆ ಹಚ್ಚಿದ್ರ ಅವ್ರ ಮಧ್ಯೊಳಗೆ ನಿಂತ್ಕೊಂಡ.
ಎಲ್ಲರಿಗೂ ಸಿದ್ಧಾರೂಢರು ಕಾಯಿ ಮ್ಯಾಗ ಹಸ್ತ ಇಡ್ತಿದ್ರು, ಮುಂದೆ ಕಳಿಸ್ತಿದ್ರು. ಹಿಂಗೆ ಕಳಿಸುವಂತ ಸಮಯದೊಳಗ ಯಾವಾಗ ಹಿಂಗ ಹಸ್ತ ಇಟ್ಟು ಕಳಿಸ್ಯಾರ, ಶರೀಫಜ್ಜನ ಪಾಳೆ ಬಂತಂತ. ಯಾವಾಗ ಶರೀಫಜ್ಜನ ಪಾಳೆ ಬಂತ, ಪಾಳೆ ಬಂದಾಗ ಶರೀಫಜ್ಜ ಎರಡು ಕಾಯಿ ಹಿಡ್ಕೊಂಡ ಕಾಯಿ ಮ್ಯಾಗ ಹಸ್ತ ಇಟ್ಟ, ನಡಿ ಮುಂದಕ ಅಂದವ. ಶರೀಫಜ್ಜನಂತ ಹಸ್ತ ಇಟ್ಟಿದ್ದ ಕಾಣಬೇಕು ಅಂದವ, ತೋರ್ಸಂದವ. ಮತ್ತೊಮ್ಮೆ ಹಸ್ತ ಇಟ್ಟ, ನಡಿ ಮುಂದಕ ಅಂದವ. ಇನ್ನೊಮ್ಮೆ ಹಸ್ತ ಇಡಂದವ. ಸಿದ್ಧಾರೂಢರು ಮತ್ತೊಮ್ಮೆ ಹಸ್ತ ಇಟ್ರು, ನಡಿ ಮುಂದಕ ಅಂದ್ರು. ಮೂರ್ನಾಲ್ಕು ಸಲ ಆದ್ರೂ ಕೂಡ ಸಿದ್ಧಾರೂಢರ ಮುಂದೆ ಯಾವಾಗ ಹಿಂಗೆ ಕಾಯಿ ಹಿಡ್ಕೊಂಡು ನಿಂತ್ಕೊಂಡಾನ, ಸಿದ್ಧಾರೂಢರಂದ್ರಂತ ಯಾರು ಲೇ ತಮ್ಮ ನೀ ಇಷ್ಟೆಲ್ಲ ಆಶೀರ್ವಾದ ಮಾಡಿದ್ರು ಕೂಡ ನಿಂತಿಯಲ್ಲ ಯಾರೇ ಅಂತಂದಾಗ ಶರೀಫಜ್ಜ ಮುತ್ನಂತ ಮಾತಂತಂತ, ಯಪ್ಪ ಈ ಕಾಯಿ ಮ್ಯಾಗ ಹಸ್ತ ಇಟ್ಟೆ ಕರೆ, ಇಡಾಕತ್ತಿ ಕರೆ, ಈ ಕಾಯಿ ಮ್ಯಾಗ ಹಸ್ತ ಇಟ್ರೆ ಕಾಣ್ಬೇಕು ಅಂದವ. ಕಾಣಬೇಕಂದಾಗ ಸಿದ್ಧಾರೂಢರಂದ್ರು ಇಷ್ಟಕ್ಕೊಂದ ಕೇಳಕತ್ತಿ ಅಂದ್ರೆ ಯಾರು ನೀ ತಮ್ಮ ಅಂದ್ರವ್ರು. ಆತನ ಬಾಯಿಯೊಳಗೆ ಬಂದಂತ ಮೊದಲನೇ ಮಾತು ಯಾವುದು ಅಂತಂದ್ರೆ, ಯಪ್ಪ ಕಳಸದ ಗುರು ಗೋವಿಂದ ಭಟ್ಟರ ಶಿಷ್ಯ ಶರೀಫದನೆಪ್ಪ ಅಂದವ. ಮೊದಲಿಗೆ ತಗೊಂಡಿದ್ದ ಗುರುವಿನ ಹೆಸರು, ಹಿಂಗಾಗಿ ಅವ್ರು ದೊಡ್ಡವರಾಗಿ ಹೋಗ್ಯಾರ. ಕಳಸದ ಗುರು ಗೋವಿಂದ ಭಟ್ರ ಶಿಷ್ಯ ಶರೀಫದನೆಪ್ಪ ಅಂತ ತಿಳ್ಕೊಂಡಂದಾಗ ಸಿದ್ಧಾರೂಢರಂತ ತಮ್ಮ ದೇವರು ಎಲ್ಲರಿಗೂ ಕೂಡ ಎಲ್ಲವನ್ನೂ ಕೂಡ ಕೊಟ್ಟಿರುವುದಿಲ್ಲ. ನನಗೆ ಏನು ಕೊಟ್ಟಾನಂತಂದ್ರೆ ಕಾಯಿ ಮ್ಯಾಗ ಹಸ್ತ ಇಡುವಂಥ ಶಕ್ತಿ ಮಾತ್ರ ಕೊಟ್ಟಾನ, ಅದನ್ನ ನಿರೂಪಿಸುವಂಥ ಶಕ್ತಿ ನೀನು ಕೊಟ್ಟಾನ ಅಂದ್ರೊಳಗ ಹೋಗುವಂಥ ಜನರು ಕೂಡ ಹೊಳ್ಳಿ ಬಂದ್ರಂತ. ಕೈಲಾಸ ಮಂಟಪದಿಂದ ಹೊರಗೆ ಬಂದಿರತಕ್ಕಂಥ ಸಿದ್ಧಾರೂಢರು ಶರೀಫಜ್ಜ ಎಲ್ಲರೂ ಬಂದರು. ಸಿದ್ಧಾರೂಢರು ಮುಂದೆ ನಿಂತ್ಕೊಂಡಾಗ ಶರೀಫಜ್ಜ ಎಡಗೈಯಾಗ ಕಾಯಿ ಹಿಡ್ಕೊಂಡ. ಯಾವಾಗ ಎಡಗೈಯ ಕಾಯಿ ಹಿಡ್ಕೊಂಡು ಹಸ್ತ ಮುಟ್ಟತಾನ, ಏನ್ ಹೇಳ್ತಾನ ಲಕ್ಷ ಕೊಟ್ಟು ಕೇಳ್ರಿವ. ಶರೀಫಜ್ಜ ಅಂತಾನಂತ, ಯಪ್ಪ ಈ ಕಾಯಿ ಮ್ಯಾಗ ಹಸ್ತ ಇಟ್ರ, ಯಪ್ಪ ಈ ಕಾಯಿ ಮ್ಯಾಗ ಹಸ್ತ ಇಟ್ರ ಗುಬ್ಬಿ ಕುಡಿಯೋಷ್ಟು ನೀರಿರಬಾರ್ದಂತ, ಕಡ್ಲಿ ಕಾಳಿನಷ್ಟು ಕೊಬ್ಬರಿ ಇರಬಾರ್ದಂತ ಅಂದಾಗ ಮಾತ್ರ ಗುರುವಿನ ಹಸ್ತ ಬಿದ್ದೈತಿ ಅಂದವ. ಅದು ಹೆಂಗ ಓ ಶರೀಫ ಅಂದ್ರವ್ರು. ಶರೀಫಜ್ಜ ಕಾಯಿ ಮ್ಯಾಗ ಹಸ್ತ ಇಟ್ಟ ಆ ಕಾಯಿ ಒಡೆದ್ರ ಗುಬ್ಬಿ ಕುಡಿಯುವಷ್ಟು ನೀರಿದ್ದಿದ್ದಿಲ್ಲಂತೆ, ಅವ ಕಡ್ಲಿ ಕಾಳಿನಷ್ಟು ಕೊಬ್ಬರಿ ಇದ್ದಿದ್ದಿಲ್ಲಂತೆ. ಯಾಕ? ಗುರುವಿನ ಹಸ್ತಾಗಿರ್ತಕ್ಕಂಥ ತಾಕತ್ತ, ಗುರುವಿನ ಹಸ್ತಾಗಿರ್ತಕ್ಕಂಥ ಕಿಮ್ಮತ್ತ. ಸಿದ್ಧಾರೂಢರಂದ್ರಂತ, ಶರೀಫ ಮಕ್ಕಳ ಇನ್ನೊಂದು ಕಾಯಿ ಐತಲ್ಲೋ, ಆ ಕಾಯಿ ಮ್ಯಾಗ ಇದ್ರ ಹಸ್ತ ಬಿದ್ರೆ ಏನಾಗತ್ತಂದಾಗ ಅವಾಗ ಶರೀಫಜ್ಜ ಅದೊಂದು ಕಾಯಿ ಮ್ಯಾಗ ಹಸ್ತ ಇಟ್ಟ ಹಿಂಗ ಮ್ಯಾಲ ತೂರಿದ್ರ ಅವತ್ತು ಹೋದ ಕಾಯಿ ಇವತ್ತು ಕೂಡ ಕೆಳಗೆ ಬಂದಿಲ್ಲಂತೆ, ಅದು ಇವತ್ತು ಕೂಡ ಕೆಳಗೆ ಬಂದಿಲ್ಲಂತ. ಯಾಕ? ಆ ಕಾಯಿಯೊಳಗ ಕೊಬ್ಬರಿ ನೀರು ಹೆಂಗಿರಬಾರ್ದಲ್ಲ, ಇನ್ನೊಂದು ಕಾಯ ಯಾವುದಂದ್ರೆ ಶರೀರ ಎನ್ನುವಂಥ ಕಾಯ. ಶರೀರ ಎನ್ನುವಂಥ ಕಾಯದ ಮ್ಯಾಲ ಗುರುವಿನ ಹಸ್ತ ಬೀಳ್ಬೇಕಂತ, ಗುರುವಿನ ಪಾದ ಬೀಳ್ಬೇಕಂತ. ಅದಕ್ಕೆ ಅವ್ರಂತಾರ ಏನು ಅಂತಂದ್ರೆ, ಗುರು ಬೇಕಾ ತಂಗಿ ಗುರು ಬೇಕಾ, ಶಿರದ ಮೇಲೆ ಕರವ ನಿಟ್ಟು ಗಿರಿಜಾದೇವಿಯ ತೋರ್ಪ. ಯಾರಿಗೆ ಬೇಕವ್ರಿಗೆ ಸಿಗಂಗಿಲ್ಲ, ಬೇಕಂದವ್ರಿಗೆ ಬಯಸದೆ ಬರ್ತಕ್ಕಂಥ ಭಾಗ್ಯ. ಗುರು ಯಾವತ್ನಿ ಹೆಂಗೆ ಬರ್ತಾನೋ ಗೊತ್ತಿಲ್ಲ, ಆ ಕಾಯಿ ಹೆಂಗ ಸಮರ್ಪಣೆ ಆಗ್ತದ ಹಂಗೆ ಶರೀರ ಎಂತಕ್ಕಂಥ ಕಾಯನ್ನು ಕೂಡ ಸಮರ್ಪಣೆ ಆಗ್ಬೇಕನ್ನಂಗಿತ್ತಂದ್ರೆ ಗುರುವಿನ ಪಾದಕ್ಕೆ ಸಮರ್ಪಣೆ ಆದಾಗ ಮಾತ್ರ ಇದಕ್ಕೊಂದು ಬೆಲೆ ಬರ್ತಂತಾರಲ್ಲ, ಇದಕ್ಕೂ ಒಂದು ಕಾಯ ಅಂತ ಕರೆದಾರೆವ.
ನೀವೆಲ್ಲರೂ ಕೂಡ ಹೂವಿನ ಮಾಲೆ ತೊಗೊಂಡು ಹೋಗ್ತೀರಲ್ಲ, ಎದಕ್ಕೆ ಒಯ್ತಾರೆ ಹೂವಿನ ಮಾಲಿನ?
ಕಾಯಗೆಲ್ತಾದು ಬಾನನ್ನ ಗುರುವೇ, ಕಾಯಗೆಲ್ತಾದೋ ಪ್ರಭುವೇ, ಜೀವಗೆಲ್ತಾದು. ಕಾಯಗೆಲ್ತಾದು ಬಾನನ್ನ ಗುರುವೇ, ಕಾಯಗೆಲ್ತಾದೋ ಪ್ರಭುವೇ, ಜೀವಗೆಲ್ತಾದೋ. ಕಾಯಗೆಲ್ತಾದೋ ಬಾನನ್ನ ಗುರುವೇ, ಕಾಯಗೆಲ್ತಾದೋ ಗುರುವೇ, ಜೀವಗೆಲ್ತಾದೋ. ಬೇರುಗಿಲ್ಲ ಬಡ್ಡಿಗಿಲ್ಲ ಮರ ಹುಟ್ಟೈತಿ, ಬೇರುಗಿಲ್ಲ ಬಡ್ಡಿಗಿಲ್ಲ ಮರ ಹುಟ್ಟೈತಿ, ಬೇರುಗಿಲ್ಲ ಬಡ್ಡಿಗಿಲ್ಲ ಮರ ಹುಟ್ಟೈತಿ, ಬೇರುಗಿಲ್ಲ ಬಡ್ಡಿಗಿಲ್ಲ ಮರ ಹುಟ್ಟೈತಿ, ಗಾಳಿ ಬಿಟ್ಟರೆ ಮರಲೋಲ್ಯಾಡತೈತಿ, ಗಾಳಿ ಬಿಟ್ಟರೆ ಮರಲೋಲ್ಯಾಡತೈತಿ. ಕಾಯಗೆಲ್ತಾದೋ ಬಾನಲ್ಲ ಗುರುವೇ, ಕಾಯಗೆಲ್ತಾದೋ ಪ್ರಭುವೇ, ಜೀವಗೆಲ್ತಾದೋ. ಮಾ ಕರಿಯದೊಂದು ಬಿಳಿಯದೊಂದು ಹೂವ ಬಿಡತೈತಿ, ಕರಿಯದೊಂದು ಬಿಳಿಯದೊಂದು ಹೂವ ಬಿಡತೈತಿ, ಹೂವ ಬಿಟ್ಟ ಮೇಲೆ ಕಾಯಾಗತೈತಿ, ಹೂವ ಬಿಟ್ಟ ಮೇಲೆ ಕಾಯಾಗತೈತಿ, ಕಾಯಗೆಂತಾದೋ ಬಾನಲ್ಲ ಗುರುವೇ, ಜೀವಗೆಂತಾದೋ ಪ್ರಭುವೇ, ಕಾಯಗೆಂತಾದೋ.
ಮಾಗಕ ಬಂದ ಕಾಯಿ ಹಣ್ಣಾಗತೈತಿ, ಮಾಗಕ ಬಂದ ಕಾಯಿ ಹಣ್ಣಾಗತೈತಿ, ಹಣ್ಣಾದ ಮೇಲೊಂದಿನ ಮಣ್ಣಾಗತೈತಿ, ಹಣ್ಣಾದ ಮೇಲೊಂದಿನ ಮಣ್ಣಾಗತೈತಿ. ಕಾಯ ಎಂತಾದೋ ಬಾನನ್ನ ಗುರುವೇ, ಕಾಯ ಎಂತಾದೋ ಪ್ರಭುವೇ, ಜೀವ ಎಂತಾದೋ. ಲಿಂಗ ಮುದ್ರಿಯ ಕಲ್ಲು ನಿಜ ನಿಲ್ಲತೈತಿ, ಆ ಆ ಆ ಲಿಂಗ ಮುದ್ರಿಯ ಕಲ್ಲು ನಿಜ ನಿಲ್ಲತೈತಿ, ಲಿಂಗ ಮುದ್ರಿಯ ಕಲ್ಲು ನಿಜ ನಿಲ್ಲತೈತಿ. ಉಳವಿ ಬಸವಣ್ಣಾಗದು, ಉಳವಿ ಬಸವಣ್ಣಾಗದು ವಶವಾಗತೈತಿ. ಕಾಯ ಎಂತಾದೋ ಬಾನನ್ನ ಗುರುವೇ, ಕಾಯ ಎಂತಾದೋ ಪ್ರಭುವೇ, ಜೀವ ಎಂತಾದೋ ಪ್ರಭುವೇ, ಜೀವ ಎಂತಾದೋ ಪ್ರಭುವೇ, ಜೀವ ಎಂತಾದೋ.
ಕಾಯ ಬಹಳ ದೊಡ್ಡದದ, ಅದರೊಳಗೆ ಜೀವ ಅನ್ನೋದು ಕೂಡ ಅಷ್ಟೇ ದೊಡ್ಡದದ. ಕಾಯನ ತಗೊಂಡು ಬರುವಂತ ಉದ್ದೇಶ ಏನಂದ್ರೆ ಇದು ಕೂಡ ಸಮರ್ಪಣೆ ಆಗ್ಬೇಕಂತಕ್ಕಂಥ ಭಾವನೆ. ಹೂ ತಗೊಂಡು ಹೊಕ್ಕಿರಿಲ್ಲವ ಮನುಷ್ಯನ ಜೀವನದೊಳಗೆ ಎಷ್ಟು ಸಾರಿ ಹೂವಿನ ಅಲಂಕಾರ ಮಾಡ್ತೀರಿ ನೀವು? ಎಷ್ಟು ಸಲ ಮಾಡ್ತೀರಿವ ಹೂವಿನ ಅಲಂಕಾರ ಮಾಡಿರಿಲ್ಲ? ಎಷ್ಟು ಸಲ ಮಾಡ್ತೀರಿ? ಕಟ್ಟಿನೊಳಗೆ ಮೂರು ಕಟ್ಟದವಂತೆವ, ಮತ್ತೆ ನೀವು ಬೀಡಿ ಕಟ್ಟ ಅಂತ ತಿಳ್ಕೊಂಡ್ರಿ, ಚುಟ್ಟ ಕಟ್ಟ. ಹುಟ್ಟಿದಾಗ ತೊಟ್ಲ ಕಟ್ಟ, ಹುಟ್ಟಿದಾಗ ತೊಟ್ಲ ಕಟ್ಟ, ಮದುವೆಯಾಗ ಬಾಶಿಂಗ ಕಟ್ಟ. ಹುಟ್ಟಿದಾಗ ತೊಟ್ಲ ಕಟ್ಟ, ಮದುವೆಯಾಗ ಬಾಶಿಂಗ ಕಟ್ಟ, ಮುಂದೆ ನಾನು ಅನ್ನಂಗಿಲ್ಲವ ಅದನ್ನ ಅಲ್ಲ. ಆಶ್ಚರ್ಯ ಏನು ಅಂತಂದ್ರೆ ಮನುಷ್ಯನ ಜೀವನದೊಳಗೆ ಮೂರು ಸಾರಿ ಮಾತ್ರ ಹೂವಿನ ಅಲಂಕಾರ ಮಾಡ್ತೀರಿ. ಯಾವಾಗ? ಒಂದನೇದ ಹೆಣ್ಣಾಗಲಿ ಗಂಡಾಗಲಿ ಮನ್ಯಾಗಿನ ಕೂಸು ಹುಟ್ಟಿರ್ತೈತಲ್ಲ, ಹುಟ್ಟಿದಾಗ ತೊಟ್ಲಕ್ಕೆ ಭಾಳ ಚಂದ ಅಲಂಕಾರ ಮಾಡ್ತೀರಿ, ಹೌದ್ರೆ?
ಯಾಕೆ ಅಂತಂದ್ರೆ ಆ ತೊಟ್ಟಲೊಳಗಿರ್ತಕ್ಕಂಥ ಹೆಣ್ಣ ಆಗಲಿ ಗಂಡ ಆಗಲಿ ಕೂಸಿಗೆ ಆ ಹೂವು ಹೇಳ್ತೈತಂತ. ಏನು ಅಂತಂದ್ರೆ ಈ ಹೂವಿನೊಳಗೆವ ಅತಿ ಸುವಾಸನೆ ಕೊಡುವಂಥ ಹೂವು ಯಾವ್ದೇವ? ಯಾವ್ದ್ರಿ? ಅದಕ್ಕಿಂತ ಮುಂದೆ ಹೋದ್ರೆ, ಅದಕ್ಕಿಂತ ಮುಂದೆ ಹೋದ್ರೆ, ಅದಕ್ಕಿಂತ ಮುಂದೆ ಹೋದ್ರೆ, ಹಾಂ ಭಾಳ ಅದಾವೆ. ಯಾವ್ಯಾವ? ಗುಲಾಬಿ ಹೂ ಅಂತಾರೆ, ಮಲ್ಲಿಗೆ ಹೂ ಅಂತಾರೆ, ಸೇವಂತಿ ಹೂ ಅಂತಾರೆ, ಮತ್ತು ದಾಸವಾಳ ಹೂ ಅಂತಾರೆ, ಮತ್ತು ವರ್ಷದಾಗ ಒಂದೇ ಸಲ ಬರ್ತೈತೆ ಅದನ್ನ ಹಿಂಗೆ ಸೀಳ್ತೀರಿ. ಹಾಂ, ಎದಕ್ಕೆ ಸೀಳ್ತೀರಿ ಅದನ್ನು? ಎದಕ್ಕೆ ರೀ? ಅಲ್ಲ, ಸೀಳ್ತೀರಿ ಯಾಕೆ ಅದನ್ನು? ಸೀಳುವಂಥ ಉದ್ದೇಶ ಏನಿವ? ಕ್ಯಾದಿಗೆ ಹೂನ ಅದ, ಎದಕ್ಕೆ ಸೀಳ್ತೀರಿ? ಸುಮ್ಮನೆ ಹಂಗೆ ಇಟ್ಕೋಬೋದಲ್ಲ. ಹಂಗತಿ ಗುಲಾಬಿ ಶೀಳ್ರಿ ನೋಡೋಣ, ದಾಸವಾಳ ಶೀಳ್ರಿ ನೋಡೋಣ, ಮಲ್ಲಿಗೆ ಹೂ ಶೀಳ್ರಿ ನೋಡೋಣ, ಕ್ಯಾದಿ ಹೂವನ್ನ ಯಾಕೆ ಸೀಳ್ತೀರಿ? ಎದಕ್ಕೆವ? ಅದಕ್ಕೊಂದು ಇತಿಹಾಸ ಬೇರೆ ಅದ. ನಾಡ್ದ ದಶಾವತಾರೊಳಗೆ ಒಂದು ಬರ್ತೈತೆ ಅದ್ರಾಗ, ಅದನ್ನ ಯಾಕೆ ಸೀಳ್ತೀರಿ ಅಂತ ಗೊತ್ತಾಗತ್ತೆ. ನೆನಪಿರಲಿ, ದೇವಲೋಕದೊಳಗೆ ಸಿಗುವಂಥ ಪಾರಿಜಾತ ಹೂವು, ಅದ್ರ ನೀವು ಹೂವಿನ ಪ್ರಿಯರು. ಎಷ್ಟು ಆಶ್ಚರ್ಯ ಅಂತಂದ್ರ ಆಗಿನ ಸಮಯದೊಳಗ ಹೂವ ನೀವು ಏರಿಸ್ತೀರಂತಂದ್ರ ಹೂವಿಗೆ ಎಷ್ಟು ವರ್ಷ ಐತೆವ? ಎಷ್ಟು ವರ್ಷ ಐತ್ರಿ? ನಮ್ಮಂಗ ಒಂದು ನೂರು ವರ್ಷ ಇಲ್ಲಲ್ಲ, ಬೇಡ ಹತ್ತು ವರ್ಷ, ಬೇಡ ಒಂದು ವರ್ಷ, ಹೋಗ್ಲಿ ಒಂದು ತಿಂಗಳ, ಬೇಡ ಹೋಗ್ಲಿ ಒಂದು ವಾರ. ಎಷ್ಟು ದಿವಸ ರೀ? ನಿಮಗೆಲ್ಲರಿಗೂ ಗೊತ್ತೈತಿ, ಒಂದೇ ದಿವಸ ಅಂತ ತಿಳ್ಕೊಂಡ. ಆ ಹೂವು ಹೇಳ್ತೈತಂತೆ, ಏ ತಂಗಿ, ಏ ತಮ್ಮ, ಭಗವಂತ ನಿಮ್ಮ ಹಂಗ ನನಗ ನೂರು ವರ್ಷ ಕೊಟ್ಟಿಲ್ಲ, ಕೊಟ್ಟಿದ್ದ ಒಂದ ಒಂದ್ ದಿವಸ ಕೊಟ್ಟಾನ. ಬೆಳಗ್ಗೆ ಸೂರ್ಯನ ಉದಯ ಆದಾಕ್ಷಣ ಮೊಗ್ಗಾಗಿರ್ತಕ್ಕಂಥ ಹೂವ ಸೂರ್ಯನ ಕಿರಣಕ್ಕೆ ಮೊಗ್ಗಾಗಿರುವಂಥ ಅಳ್ಳಕ್ ಚಲವಾಗುತ್ತಂತ. ಅದಕ್ಕಾತಂತ ಹನುಮನಾಯಕ ಏನಂತ, ಓ ಮಲ್ಲಿಗೆಯ ಹೂವೆ ಕಾಕಡ ನೀನೆಂಥ ಪಾಕಡ, ಓ ಮಲ್ಲಿಗೆಯ ಹೂವೆ ಕಾಕಡ ನೀನೆಂಥ ಪಾಕಡ, ಕಣ್ಣು ಬಿಟ್ಟೆ ಗಡಗಡ ಉದುರಿ ಬಿದ್ದೆ ಬಳಬಳ, ಒಂದೇ ದಿನದ ನಿನ್ನ ಜೀವನ ಆದರೂ ನೀನು ಪಾವನ, ನನ್ನ ಮನೆಯ ನಂದನ ನಿನಗೆ ಕೋಟಿ ವಂದನ ಅಂತನ ಹನುಮನಾಯಕ, ನಿನಗೆ ಕೋಟಿ ವಂದನ ಅಂತಾನ. ಇರೋದು ಒಂದ್ ದಿವಸ ಆಯುಷ್ಯ. ಬೆಳಗ್ಗೆ ಎದ್ದ ಕೂಡಲೇ ಅಳ್ಳಿರ್ತಕ್ಕಂಥ ಹೂವ ಯಾರ್ದೋ ತೋಟದೊಳಗ ಯಾರ್ದೋ ಮನಿ ಮುಂದ ಹೂವಿನ ಗಿಡ ಹಿಂಗೆ ಇರ್ಬೇಕಾದ್ರೆ ಯಾವಾಗ ಸೂರ್ಯನ ಕಿರಣ ಬಿತ್ತ ಅಳ್ಳಕ್ ಚಲವಾತಲೆವ, ಓ ಮಲ್ಲಿಗೆ ಹೂವೆ ಕಾಕಡ ನೀನೆಂಥ ಪಾಕಡ, ಮೊಗ್ಗಾಗಿ ಅಳ್ಳಕತ್ತೆ ಅಂದ್ರೆ ಸುವಾಸನೆ ಬರಕ್ ಚಲವಾಗತ್ತೆ. ಯಾವಾಗ ಆದ್ರ ವಾಸನೆ ಮನುಷ್ಯನ ಮೂಗಿ ಬಂತ ಬಂದಂತ ಸಮಯದೊಳಗ ಕಣ್ಣು ಬಿಟ್ಟೆ ಗಡಗಡ ಉದುರಿ ಬಿದ್ದೆ ಬಳಬಳ. ಮನುಷ್ಯನ ಕಣ್ಣು ಎಟ್ಟು ಚಲೋ ಐತೆ ಅಟ್ಟ ಕೆಟ್ಟೈತೆವ. ಅದು ಏನಂತಿರಲ್ರಿ, ಮನುಷ್ಯನ ಕಣ್ಣಿಗೆ ಏನ ಚಿದ್ರ ಚಿದ್ರ ಆಗತ್ತಂತಿರಲ್ಲ ಇವ ಏನ್ರಿ? ಇನ್ನು ಮತ್ತೆ ಮುಂದೆ ಕುಂತರ ಹೊಟ್ಟೆ ನೋಡಕ ಬಾಬಾ ಅಂತಿರ್ತಾನೆ. ಏನಂತ, ಯಾಕೆ ಒಂದು ಎರಡು ಸಲ ಹಿಂಗೆ ಅಡ್ಡಾಡಕತ್ತಿ, ಏನಾಗೈತೆ, ಯಾಕೆ ಹೊಟ್ಟೆ ಕೊಡ್ರ ಅನ್ನಕತ್ತ. ಅಲ್ಲಿ ಏನಾಗೈತೆ, ಇಲ್ಲ ಹಿಂಗೆ ಉಣ್ಣಕ್ಕೆ ಕುಂತಾಗ ಹಿಂಗೆ ನೋಡಿ ಅಂತ ಅವ್ರು ಹಂಗೆ ನೋಡ್ರಂಗಿಲ್ಲ, ಅಡ್ ವರ್ಷ ಹಂಗೆ ಉಂಡಿರ್ತೀವಿ ಅಂತಾರ ಅವರು. ಅಲ್ಲ, ಮನುಷ್ಯನ ಕಣ್ಣಿಗೆ ಒಂದು ಹೂವನ ಬೀಳುತ್ತಂತಂದ್ರೆ ಇನ್ನು ಕಲ್ಲು ಹೊಡಿತೈತೆ ಅಂದ್ರೆ ಹೂ ಬೀಳದ್ರೊಳಗೆ ಏನಾಗ್ತದ? ಕಣ್ಣು ಬಿಟ್ಟೆ ಗಡಗಡ, ಉದುರಿ ಬಿದ್ದೆ ಬಳಬಳ, ಒಂದೇ ದಿನದ ನಿನ್ನ ಜೀವನ ಆದರೂ ನೀನು ಪಾವನ. ಬೆಳಗ್ಗೆದ್ದು ಕುಳಿ ಅಳಿರ್ತಕ್ಕಂಥ ಹೂವ ಅರಳಿ ಸುವಾಸನೆಯನ್ನು ಕೊಟ್ಟು ವಿಘ್ನೇಶ್ವರನಿಗೆ, ಗುತ್ಯಮ್ಮ ತಾಯಿಗೆ, ಅಪ್ಪ ಕುರುಗೋಡ ಬಸವಣ್ಣನಿಗೆ ಹೋಗಿ ಸಲ್ಲಿ ಬಿಡ್ತೈತಿ. ಅಟ್ಟಕರ್ತನ ಜೀವನ ಪಾವನ ಮಾಡ್ಕೊಂತಂದ್ರೆ ಇಲ್ಲ, ಯಾಕ ಮುತ್ತೈದರ ಮುಡಿಗಳು ಹೋಗಿ ಶೋಭೆಗೊಳ್ಳುತ್ತದ. ಅದಕ್ಕಿಂತ ಮಿಗಿಲಾಗಿ ಹೊತ್ತು ಮುಣಿಗ್ತು ಅಂದ್ರೆ ದೇವಿ ಪಾದಕ್ಕೆ ಬಂದ ತನ್ನ ಜೀವನ ಪಾವನ ಮಾಡ್ಕೊಂಡು ಬೀಳ್ತದ. ಒಂದು ದಿವಸದ ಜೀವನ ಎಂದೂ ಕೂಡ ವ್ಯರ್ಥ ಮಾಡ್ಕೊಳ್ಳೋದಿಲ್ಲ. ಹೂವು ಹೆಂಗೆ ಪಾವನ ಮಾಡ್ಕೊಳ್ಳಕತ್ತೈತಲ್ಲ, ತೊಟ್ಟಲ್ದಾಗಿರ್ತಕ್ಕಂಥ ಹೆಣ್ಣಾಗಲಿ ಗಂಡಾಗಲಿ ಆ ಕೂಸಿಗೆ ಹೇಳ್ತೈತಂತ, ಏ ತಂಗಿ, ಏ ತಮ್ಮ, ನಾ ಹೆಂಗ ಸುವಾಸನೆ ಬೀರಾಕತ್ತೀನಿ, ನಂದು ಒಂದ ದಿವಸದ ಬದುಕೈತೆ ಅಂದ್ಕೊಂಡು ನಾ ಹೆಂಗ ಬದುಕು ಮಾಡಕತ್ತೀನಲ್ಲ, ಭಗವಂತ ನಿಂಗೆ ನೂರು ವರ್ಷ ಆಯುಷ್ಯ ಕೊಟ್ಟಾನ, ನನ್ನ ಹಂಗ ಬದುಕಂತ ತಿಳ್ಕೊಂಡು ಹೇಳಿತ. ಅವಾಗ ನಾವು ಯಾರೂ ಕೂಡ ಕೇಳಲಿಲ್ಲ.